Suresh Danna sir, Chairman, indeed, our a special guest, Chappal Balu Nirmal. It's an honor indeed to have Rachita Ram as the face, the brand ambassador of Bangalore Gold Shopping Festival 2024. <laughs> Let's give a big hand. A big round of applause. Many many congratulations. This is the official poster for the third edition of Bangalore Gold Shopping Festival 2024. Bigger than before. Edition. ಬಂಪರ್ ಪ್ರೈಸ್ ವಿ ಗಣ್ಯರಿಗೆ ತುಂಬ ನಿಮ್ಮ ಎಲ್ಲರಿಗೂ ನಮಸ್ಕಾರ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು ಐ ಫಸ್ಟ್ ಟೈಮ್ ಥರ್ಡ್ ಎಡಿಶನ್ ಅಲ್ಲಿ ನಾನು ಫಸ್ಟ್ ಟೈಮ್ ಐ ಆಮ್ ದ ಫೇಸ್ ಆಫ್ ಬಿಜಿಎಫ್ ಸೋ ಪ್ರೌಡ್ ಇನ್ನೊಂದು ಖುಷಿ ಅಂದ್ರೆ ಈ ಒಂದು ಎಕ್ಸಿಬಿಷನ್ ರೈಟ್ ಥರ್ಡ್ ಅಕ್ಟೋಬರ್ ಇಂದ ಸ್ಟಾರ್ಟ್ ಆಗ್ತಿದೆ ಸೊ ಇಟ್ಸ್ ಗೋಲ್ಡ್ ಐ ಮೀನ್ ಗೋಲ್ಡ್ ಫೆಸ್ಟಿವಲ್ ಥರ್ಡ್ ಅಕ್ಟೋಬರ್ಟ್ ಬಂದ್ ಕೂಡಲೇ ನೋಡಿದ ತಕ್ಷಣ ಥರ್ಡ್ ಅಕ್ಟೋಬರ್ ತುಂಬಾ ಇಟ್ ವಾಸ್ ಲಿಟ್ರಲಿ ಲೈಕ್ ಓ ಗಾಡ್ ಡೆಫಿನೆಟ್ಲಿ ಆನ್ ಮೈ ಬರ್ತ್ ಡೇ ಐ ಆಮ್ ವೆರಿ ಹ್ಯಾಪಿ ಒಂದು ಬೆಸ್ಟ್ ವಿಶ್ ಎಲ್ರಿಗೂ ಎಲ್ಲರೂ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ ಈ ಒಂದು ಫೆಸ್ಟಿವಲ್ ಅಲ್ಲಿ ಬರುವಂತ ಪ್ರತಿಯೊಬ್ಬ ಮಹಿಳೆಯರಿಗೆ ಏನೋ ಗೋಲ್ಡ್ ರೇಟ್ ಕಡಿಮೆ ಆಗಿದೆ ಆಸ್ ಎವ್ರಿ ಒನ್ ನೋಸ್ ಪ್ಲೀಸ್ ಕಮ್ ಸೂನ್ ಆ್ಯಂಡ್ ಗ್ರಾವ್ ಯೋರ್ ಫೇವ್ರೆಟ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಒಳ್ಳೇದಾಗ್ಲಿ ಎಲ್ರಿಗೂ ಲಕ್ಷ್ಮಿ ಗೋಲ್ಡ್ ಅಂತ ಬಂದ ತಕ್ಷಣ ನಾವು ಲಕ್ಷ್ಮಿ ಅಂತಾನೆ ಕರೀತು ಲಕ್ಷ್ಮಿನ ಮನೆ ಕರ್ಕೊಂಡು ಬನ್ನಿ ಅಂಡ್ ಈ ಒಂದು ದಸರಾ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಟು ಆಲ್ ಆಫ್ ಯೂ ಫಾರ್ ಹ್ಯಾವಿಂಗ್ ಮಿ ಯೋರ್ ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು